Hi hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅನ್ಕೊಂಡಿನ್ರಿ. ನಾನು ಚಲೋ ಇದ್ದೀನಿ ರೀ. ಇದು ಮಂಡೇ ವ್ಲಾಗ್ ಅದ ರೀ. ಮಂಡೇ ವ್ಲಾಗ್ ನಾನು ಇವತ್ತು ಹಾಕ್ಲತ್ತೀನಿ ರೀ. ಮಂಡೇ ಜಾತ್ರೆ ಐತ್ರಿ ನಮ್ಮ ಊರಲ್ಲಿ. ಜಾತ್ರೆ ಅಂದರೆ ಇಪ್ಪತ್ತೇಳು ತಾರೀಕು ರೀ. ಜಾತ್ರೆಗೆ ಹೋಗೋಣ ಅಂತ ಬೇಗನೆ ಎದ್ದೀವಿ ರೀ ಎಲ್ಲರೂ. ನನ್ನ ಮಗಳಿಗೆ ನಾನು ಕೇಳತ್ತೀನಿ ರೀ, ಜಾತ್ರೆಗೆ ಹೋಗೋಣ ಬೇಡ ಅಂತಂದ್ರೆ ಹ್ಞೂ ಮಮ್ಮಿ ಹೋಗೋರಲ್ಲತ್ತಲ್ಲ ನೋಡ್ರಿ. ಅಂದ್ರೆ ನಮ್ಮ ಊರಲ್ಲಿ ವೀರಭದ್ರೇಶ್ವರ ದೇವ್ ದೇವ್ರ ಜಾತ್ರೆ ಅಂತ ಐತದ್ರಿ. ಅದಕ್ಕೆ ಹೋಗೋಕೆ ಎಲ್ಲರೂ ರೆಡಿ ಆಗ್ಲತ್ತೀವಿ ರೀ. ವರ್ಷಕ್ಕೂ ಹೋಯ್ತೇವೆ ರೀ ನಾವು. ಜಾತ್ರೆ ಅಂದಮೇಲೆ ದೇವ್ರ ಪೂಜೆ ಅದು ಮಾಡಲೇಬೇಕಲ್ರಿ. ದೇವ್ರ ಪೂಜೆ ಎಲ್ಲ ಮಾಡೀನಿ ನೋಡ್ರಿ. ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿನಿ ಎಲ್ಲ. ನಮ್ಮ ಪಪ್ಪಾಗೂ ಪೂಜೆ ಮಾಡೀವಿ ರೀ. ನಮ್ಮ ಪಪ್ಪ ಇಲ್ರಿ, ಅದಕ್ಕೆ ದೇವ್ರ ಪೂಜೆ ಮಾಡುವಾಗ ಪಪ್ಪಾಗೂ ಪೂಜೆ ಮಾಡಿ ಮಾಡ್ತೀವಿ ರೀ. ದೇವ್ರ ಪೂಜೆ ಮಾಡೋದೆಲ್ಲ ಆಗಿದ್ರಿ. ನನ್ನ ಮಗಳಿಗೂ ರೆಡಿ ಮಾಡಿ ನಾನು ರೆಡಿ ಆಗೀನಿ ನೋಡ್ರಿ. ಇವಾಗೆಲ್ಲ ರೆಡಿಯಾಗಿ ಮಮ್ಮಿ, ನಾನು, ನನ್ನ ಮಗಳು ಎಲ್ಲ ರೆಡಿಯಾಗಿ ಹೊರಗೆ ಬಂದು ನಿಂತೀವಿ ರೀ. ಹೋಗ್ಬೇಕಂತ ಆಟೋಗೆ ಹೇಳೀವಿ ನಾವು. ಆಟೋ ಬರ್ತದೆ ರೀ. ಆಟೋ ಬರೋವರೆಗೂ ಒಂದು ವೀಡಿಯೋ ಮಾಡ್ಕೊಳ್ಳೋದಂತ ವೀಡಿಯೋ ಮಾಡ್ಕೊಳತ್ತೀವಿ ನೋಡ್ರಿ. ಸೆಲ್ಫ್ ವೀಡಿಯೋ ಮಮ್ಮಿ, ನಾನು, ನನ್ನ ಮಗಳು. ಆಟೋ ಅಣ್ಣಂದು ಬಂದು ನೋಡ್ರಿ. ಆಟೋ ಅಣ್ಣ ಬಂದ್ಮೇಲೆ ಫಸ್ಟ್ ನನ್ನ ಮಗಳೇ ಆಟೋನಾಗ ಏರ್ ಕುಂತಾಳೆ ನೋಡ್ರಿ. ಆಮೇಲೆ ನಮ್ಮ ಮಮ್ಮಿ, ನಾನು ಎಲ್ಲರೂ ಆಟೋದಾಗ ಕುಂತೇವ್ರಿ. ನಾನು ಮುಖಕ್ಕೆ ಕಟ್ಕೊಂಡಿನಿ ರೀ, ಯಾಕಂದ್ರೆ ನನ್ನ ಕಣ್ಣಿಗೆ ಇನ್ಫೆಕ್ಷನ್ ಅದ ರೀ ಒಂದು ಸ್ವಲ್ಪ, ಅದಕ್ಕೆ ಮುಖಕ್ಕೆ ಕಟ್ಕೊಂಡಿನಿ ರೀ. ಕಣ್ಣಲ್ಲಿ ನೀರು ಬರ್ತದೆ ರೀ. ಇವಾಗ ಹೋದೆವು ನೋಡ್ರಿ. ಇವಾಗ ನೋಡ್ರಿ ಆಟೋನಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ರಂತ ಆಟೋನಾಗ ರೋಡಿನ ಮೇಲಿನ ವೀಡಿಯೋ ಮಾಡ್ಕೊಂಡೇನಿ ರೀ. ರೋಡ್ನಾಗ ಹೋಗುವಾಗ ರೀ ಆಟೋನಾಗ. ಈ ಜಾತ್ರೆ ವೀರ ವೀರಭದ್ರೇಶ್ವರ ಜಾತ್ರೆಗೆ ಅಂದ್ರೆ ಎಲ್ಲ ಕಡೆಯಿಂದ ಬರ್ತಾರೆ ರೀ. ಮುಂಬೈ, ಬೆಂಗಳೂರು ಈ ಥರ ಎಲ್ಲ ಸಿಟಿದಾಗಿಂದೆಲ್ಲ ಬರ್ತಾರೆ ರೀ ಜಾತ್ರೆಗೆ. ಭಾಳ ಅಂದ್ರೆ ಭಾಳ ಜನ ಬರ್ತದೆ ರೀ. ಹಾಗೆ ಹೋಗುವಾಗ ಒಂದು ಸ್ವಲ್ಪ ನಮ್ಮ ಮಾಮಿಯವ್ರ ಮನೆ ಐತ್ರಿ. ನಮ್ಮ ಮಾಮಿಯವ್ರ ಮನೆಗೆ ಹೋಗಿದ್ದೇವೆ ನೋಡ್ರಿ. ಇವ್ರು ನಮ್ಮ ಅಜ್ಜಿ ಹರ ರೀ. ಸುಮ್ಮನೆ ಟೈಮ್ ಪಾಸ್ ಅಂತ ಹೋಗೀವ್ರಿ ನಮ್ಮ ಮಾಮಿಯವ್ರ ಮನೆಗೆ. ಅವ್ರು ನಮ್ಮ ಜೊತೆ ಬರ್ತೀನಿ ಅಂದ್ರು ರೀ ಜಾತ್ರೆಗೆ, ಅದಕ್ಕೆ ಅವ್ರ ಮನೆಗೆ ಹೋಗಿವಿ ನೋಡ್ರಿ. ಅವ್ರು ನಮ್ಮ ಅಜ್ಜಿಯರ ರೀ. ನನ್ನ ಮಗಳು ನೋಡ್ರಿ ಹಾಯ್ ಮಾಡ್ಲತ್ತಾಳ. ನಮ್ಮ ಅಜ್ಜಿ ನಮ್ಮ ಮಮ್ಮಿ ಎಲ್ಲ ಮಾತಾಡ್ಕೊತ ಕೂತಿರಿ. ಸುಮ್ಮನೆ ಟೈಮ್ ಪಾಸ್ಗೆ ಒಂದು ರೀಲ್ಸ್ ಮಾಡ್ದೇವ್ರಿ ನಾನು ನನ್ನ ಮಗಳು. ಆಮೇಲೆ ಆಟೋದಾಗ ಕುಂತು ಮತ್ತೆ ಜಾತ್ರೆಗೆ ಹೋಗಿವಿ ನೋಡ್ರಿ. ಹ್ಞೂ ಆಟೋದಾಗ ಎಲ್ಲರೂ ಕುಂತು ಮತ್ತು ಹಾಗೆ ಜಾತ್ರೆಗೆ ನಡೆದೇವು ನೋಡ್ರಿ. ಜನ ಅಂತ ಜನ ಬರ್ತದ್ರಿ ಈ ಜಾತ್ರೆಗೆ, ದೇವ್ರ ಜಾತ್ರೆಗೆ. ಎಲ್ಲ ಊರ ಕಡೆಯಿಂದ ಬರ್ತದ್ರಿ ಜನ. ಇಲ್ಲಿ ಹಳ್ಳಿ ಆಗಲಿ, ಹಳ್ಳಿ ಪಳ್ಳಿ ಎಲ್ಲ ಸಿಟಿನಾಗಿಂದೆಲ್ಲ ಬರ್ತದ್ರಿ. ಇಪ್ಪತ್ತಾರು ತಾರೀಕಿಗೆ ತೇರು ಅಂತ ಆಯ್ತದ್ರಿ ಜಾ ದೇವ್ರದ್ದು. ಆಮೇಲೆ ಇಪ್ಪತ್ತೇಳು ತಾರೀಕಿಗೆ ಮೇನ್ ಜಾತ್ರೆ ಅಂತ ಇರ್ತದ್ರಿ. ನಾವು ಹೋಗಿದ್ದು ಇಪ್ಪತ್ತೇಳು ತಾರೀಕೆ ರೀ. ಇವಾಗ ಗುಡಿದಾಗ ಬಂದೀವಿ ನೋಡ್ರಿ. ಎಲ್ಲರೂ ಗುಡಿನಾಗ ಬಂದೀವ್ರಿ. ಇವಾಗ ನೋಡ್ರಿ ಎಲ್ಲರೂ ಕಾಯಿ ಕರ್ಪೂರ ತೆಂಗು ಎಲ್ಲ ತೊಗೊಲತ್ತಾರ ನೋಡ್ರಿ ಎಲ್ಲರೂ ದೇವ್ರಿಗೆ. ನಾವು ತೆಂಗು ತೊಗೊಂಡೀವ್ರಿ ದೇವ್ರಿಗೆ. ತೆಂಗು ಹೂವು ಅದನ್ನೆಲ್ಲ ತೊಗೊಂಡೀವ್ರಿ ದರ್ಶನ ಮಾಡ್ಲಕ್ಕ ದೇವ್ರದ್ದು. ಆಮೇಲೆ ಲೈನ್ ಹತ್ತಿತ್ರಿ ದೇವ್ರಿಗೆ ಒಳಗೆ ಹೋಗ್ಲಕ್ಕ ಲೈನ್ ಹತ್ತಿತ್ರಿ. ಜನ ಅಂತಿ ಜನ ಐತ್ರಿ. ನನ್ನ ವಿಡಿಯೋ ಯಾರ್ಯಾರು ನೋಡ್ಲತ್ರಿ ಎಲ್ಲರೂ ಒಂದು ಸಾರಿ ಬಂದು ಹೋಗ್ರಿ ಜಾತ್ರೆಗೆ. ವೀರಭದ್ರೇಶ್ವರ ಜಾತ್ರೆ ಅಂತ ಐತದ್ರಿ. ದೇವ್ರು ಕೂಡ ಭಾಳ ಸತ್ತಿದಾರ ರೀ ದೇವರು. ಮತ್ತು ಇದು ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕು ಅಂತ ಬರ್ತದ್ರಿ. ಹುಮ್ನಾಬಾದ್ನಾಗ ಐತದ್ರಿ ಇದು ಜಾತ್ರೆ. ನಾವು ಬರ್ತೀವಿ ರೀ, ಒಂದೊಂದು ವರ್ಷ ಬರ್ತೀವಿ ರೀ. ಬರೋಕ್ಕಾಯ್ತಂದ್ರೆ ಬಂದೇ ಬರ್ತೀವಿ ರೀ. ಇವಾಗ ನಾನು ತೋರ್ ಮನೆಗೆ ಬಂದೀನೇನ್ರಿ ನಾನು, ಅದಕ್ಕೆ ಜಾತ್ರೆ ಮುಗಿಸ್ಕೊಂಡು ಹೋಗಾರಂತ ಓದಿನ್ರಿ ಇಲ್ಲೇ. ಇವಾಗ ಗುಡಿ ಒಳಗೆ ಹೋಗ್ಲತ್ತೀವಿ ನೋಡ್ರಿ. ನನ್ನ ಮಗಳು ಬೇಡ್ಕೊಲತ್ತಾಳ್ರಿ ಬಾಗಿಲಿನಲ್ಲಿ. ಗುಡಿ ಒಳಗೆ ಹೋಗ್ಲತ್ತೀವಿ ನೋಡ್ರಿ. ದರ್ಶನ ಎಲ್ಲ ಮಾಡ್ಕೊಂಡೇವ್ರಿ. ನನ್ನ ಮಗಳು ನಮ್ಮಮ್ಮ ಎಲ್ಲ ಬೇಡ್ಕೊಂಡ್ರು ನೋಡ್ರಿ ದೇವ್ರಿಗೆ. ಎಲ್ಲ ದೇವ್ರಿಗೂ ಬೇಡ್ಕೊಂಡ್ರಿ.
ಎಲ್ಲ ದೇವ್ರಿಗೂ ದರ್ಶನ ಮಾಡ್ಕೊಂಡೇವು ನೋಡ್ರಿ. ನನ್ನ ಮಗಳಿಗೆ ದೇವ್ರಂದ್ರೆ ಭಾಳ ಭಕ್ತಿ ಇರ್ತದ ರೀ ದೇವ್ರ ಮೇಲೆ. ಅದಕ್ಕೆಲ್ಲ ದೇವ್ರಿಗೆ ದರ್ಶನ ಅದೆಲ್ಲ ಮಾಡ್ಕೊಂಡು ಮತ್ತೆ ಹೊರಗೆ ಬಂದೀವಿ ನೋಡ್ರಿ. ಇವಾಗ ನೋಡ್ರಿ ಜಾತ್ರೆ ಎಲ್ಲ ಹೆಂಗೆ ಹೆಂಗೆ ಆಯ್ತದಂತ. ಮತ್ತೇನೇನು ನಮ್ಗೆ ಏನೇನು ಸಾಮಾನು ಬೇಕು ಅವೆಲ್ಲ ತೊಗೊಂಡೇವ್ರಿ. ಜಾತ್ರೆ ಅಂದಮೇಲೆ ಇದ್ದೇ ಇರ್ತದಲ್ರಿ ಎಲ್ಲನೂ ತೊಗೊಳೋದು, ಏನೇನು ತೊಗೋಬೇಕು ಅಂತ ಆ ಥರ ಅನ್ನಿಸ್ತದೆ ರೀ ಎಲ್ಲರಿಗೂ. ಇವಾಗ ನಮ್ಮ ಮನೇಲಿ ಪಂಚತ್ರಿಗೆ ಐತಿಲ್ರಿ, ಅಂದ್ರೆ ದೀಪ ಹಚ್ಚವ್ರಿ, ತೊಗೋಬೇಕಂತ ಬಂದೀವಿ ನೋಡ್ರಿ, ತೊಗೊಂಡೀವ್ರಿ. ನನ್ನ ಮಗಳು ನೋಡ್ರಿ ಫೋನ್ ತೊಗೊಂಡಾಳಂದು. ಇದು ನಾವು ಸಣ್ಣವ್ರು ಇರೋ ಹಿಡಿದು ಇದೇ ಇರ್ತದೆ ರೀ ಫೋನು. ಆಮೇಲೆ ತೊಟ್ಟಲು ನೋಡ್ರಿ, ತೊಟ್ಟಲು ಕೂಡೋದ್ರಿ. ಇವಾಗ ಜಾತ್ರೆ ಅಂದಮೇಲೆ ತೊಟ್ಟಲು ಇದ್ದೇ ಇರ್ತಾವ್ರಿ ಎಲ್ಲ ಕಡೆ. ತೊಟ್ಲಲ್ಲಿ ಕೂಡ್ಬೇಕು ಅನ್ಸ್ ಅನಿಸ್ತದ್ರಿ, ಮತ್ತು ಭಯ ಆಯ್ತದ್ರಿ. ಅದಕ್ಕೆ ನಾವು ಯಾವ ತೊಟ್ಟಲ್ನಾಗ ಕುಂತಿಲ್ಲ ರೀ. ನಮ್ಮ ಮಗಳು ಕೂತಾಳೆ ನೋಡ್ರಿ, ಒಂದು ಸಣ್ಣ ತೊಟ್ಟಲು ಅದ ರೀ, ಅದ್ರಾಗ ಕುಂತಾಳ್ರಿ. ಆಕಿನೇ ಕೂತಳ್ರಿ, ಕುಂತು ಆಟ ಆಡ್ದಳ್ರಿ, ಬಾಯ್ ಮಾಡ್ಲತ್ತಾಳ ನೋಡ್ರಿ. ಆಕಿಗೆ ಇವೆಲ್ಲ ಆಟ ಅಂದ್ರೆ ಭಾಳ ಇಷ್ಟ ರೀ. ತೊಟ್ಟಲು ಅದೆಲ್ಲ ಅಂದ್ರೆ ಆಕಿಗೇನು ಅಂಜಿಕೆ ಬರಲ್ಲ ರೀ, ಕೂಡ್ತಾಳ್ರಿ. ಕೂತಳು ನೋಡ್ರಿ, ಆಟ ಆಡ್ದಳ್ರಿ ತೊಟ್ಲಾಗೆಲ್ಲ. ಕೊಲೆ ಆಡೋದು ಆಮೇಲೆ ಎಲ್ಲರೂ ಹೋದೆವ್ರಿ. ಆಮೇಲೆ ನಾನು ಇದು ತಲೆಗೆ ಹಚ್ಕೊಳ್ಳೋದು ತೊಗೊಂಡು ನೋಡ್ರಿ, ಇದಕ್ಕೆ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ ರೀ. ಲೈಟ್ಸ್ ಬೀಳ್ತಾವ್ರಿ, ಅದಕ್ಕೆ ಚಾಲು ಮಾಡೋದು ಮತ್ತು ಬಂದ್ ಮಾಡೋದೆಲ್ಲ ಅದ ರೀ ಅದಕ್ಕೆ ಆಪ್ಷನ್. ಎಲ್ಲರೂ ತೊಗೊಂಡ್ರಿ, ನನಗೂ ತೊಗೋಬೇಕು ಅನ್ನಿಸ್ತು, ಮತ್ತು ತೊಗೊಂಡು ನೋಡ್ರಿ. ಇವಾಗ ನೋಡ್ರಿ ಜೋಕಾಲಿ ಎಲ್ಲ ಇವಾಗ ನೈಟ್ ಟೈಮ್ ಅದ ನೋಡ್ರಿ. ನೈಟ್ ಟೈಮ್ ಎಷ್ಟು ಸರಿಯಾಗಿ ಕಾಣಿಸ್ತದ್ರಿ ಲೈಟ್ ಎಲ್ಲ. ನನ್ನ ಮಗಳನ್ನೂ ಹಚ್ಕೊಂಡಾಳು ನೋಡ್ರಿ ಅದು. ಇವಾಗ ಮತ್ತು ಆಮೇಲೆ ಬೇರೆ ಕಡೆ ಬಂದೆವು ನೋಡ್ರಿ. ಅಂದ್ರೆ ನಾವು ಬರುವಾಗ ಕತ್ತಲೆ ಆಗೈತ್ರಿ, ಒಂದು ಸ್ವಲ್ಪ ಏಳು ಗಂಟೆ ಹಂಗೆ ಆಗೈತ್ರಿ ನೋಡ್ರಿ. ಜಾತ್ರೆ ಇಲ್ಲ ಎಷ್ಟು ಸರಿಯಾಗಿ ಆಯ್ತದ ಅಂದ್ರೆ ಜಾತ್ರೆಗೆ ಹೋಗ್ಮೇಲೆ ಒಂಥರ ಏನು ತೊಗೋಬೇಕು ಏನಿಲ್ಲ ಅಂತ ಮನಸ್ಸು ಹೆಣ್ಮಕ್ಳದ್ದು ಅದೇ ಇರ್ತದಲ್ರಿ. ಆಮೇಲೆ ಅಳ್ಳು ತೊಗೊಂಡೀವಿ ನೋಡ್ರಿ. ಜಾತ್ರೆಗೆ ಹೋದ್ಮೇಲೆ ಅಳ್ಳು ಅಳ್ಳು ತೊಗೊಳೋದು ಯಾರೂ ಮರೆಯಲ್ರಿ. ಅಳ್ಳು ಅದ್ರೊಳಗೆ ಪುಟಾಣಿ ಹಾಕ್ಕೊಡ್ತಾರೆ ನೋಡ್ರಿ. ಅಳ್ಳು ಅದೆಲ್ಲ ತೊಗೊಂಡೀವಿ ರೀ. ಆಮೇಲೆ ಇದು ಸ್ವೀಟ್ ರೀ, ಅಂದ್ರೆ ನಮ್ಮ ಊರು ಜಾತ್ರೆಗೆ ಇದು ಸ್ವೀಟ್ ಫೇಮಸ್ ಅದ ರೀ. ಇದು ಇದ್ದೇ ಇರ್ತದೆ ರೀ, ತೊಗೊಂಡೇ ತೊಗೋತೀವಿ ನಾವು ಯಾವಾಗ ಹೋದ್ರೂ. ಆಮೇಲೆ ಅದನ್ನು ತೊಗೊಂಡೇವು ನೋಡ್ರಿ. ತೊಗೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ ರೀ. ಆಮೇಲೆ ಮನೇಲಿ ಬಂದಮೇಲೆ ನನ್ನ ಮಗಳು ನೋಡ್ರಿ ಎಲ್ಲ ತೆಗ್ದು ತೆಗ್ದು ನೋಡ್ಲತ್ತಾಳೆ, ಏನೇನು ತೊಗೊಂಡಾಳೆ ಎಲ್ಲ ತೆಗ್ದು ತೆಗ್ದು ನೋಡ್ಕೊಳ್ತಾಳೆ ರೀ. ಗೊಂಬೆ ಮುಖಕ್ಕೆ ಫೇಸಿಗೆ ಹಾಕೊಳ್ಳೋದು ಹಾಕೋತಾರಲ್ರಿ, ಫೇಸಿಗೆ ಹಾಕೊಳ್ಳೋದು ಮಕ್ಕ ಅಂತಾರೆ ರೀ ಅದಕ್ಕೆ. ಅದೆಲ್ಲ ಹಾಕೊಂಡು ಹಾಕೊಂಡು ನೋಡ್ಕೊಲತ್ತಾಳೆ ನೋಡ್ರಿ. ಯಾಕೋ ಹ್ಯಾಂಗೆ ಮಾಡ್ಲತ್ತಾಳೆ ನೋಡ್ರಿ. ಇದು ಫೋನ್ ನೋಡ್ರಿ, ಇದು ಫೋನ್ ನಾವು ಸಣ್ಣವ್ರು ಇರೋ ಹಿಡ್ದು ಇದೇ ಫೋನ್ ಇರ್ ಇರ್ತದೆ ನೋಡ್ರಿ. ಜಾತ್ರೆಗೆಲ್ಲ ಮಕ್ಕಳು ತಗೋತಾರೆ ರೀ. ಜಾತ್ರೆಗೆ ಹೋಗೋದೇ ಮಕ್ಕಳು ಸಲೇಕೆ ರೀ, ಮಕ್ಕಳಿಂದೇ ರೀ ಜಾತ್ರೆ. ಆಮೇಲೆಲ್ಲ ಹಾಕೊಂಡು ನೋಡ್ಲತ್ತಾಳೆ ನೋಡ್ರಿ. ಏನು ಆಕಿ ಏನು ಕೇಳಿದ್ರೆ ಅದು ಇಸ್ಕೊಡ್ಬೇಕು ರೀ. ಎಲ್ಲೇ ಹೋದ್ರೂ ಎಲ್ಲರೂ ಭಾಳ ಹಠ ಮಾಡ್ತಾಳೆ ರೀ. ಮಕ್ಕಳು ಅಂದರೆ ಎಲ್ಲ ಹಾಗೆ ಮಾಡ್ತಾವಲ್ಲ ರೀ. ಆಮೇಲೆ ಸರ, ಬಳೆ, ಬ್ರೇಸ್ಲೇಟ್ ಎಲ್ಲ ತಗೊಂಡಾಳೆ ನೋಡ್ರಿ. ಎಲ್ಲ ಒಂದು ಒಂದು ತೆಗ್ದು ತೆಗೆದು ತೋರಿಸ್ಲತ್ತಾಳೆ ರೀ ಎಲ್ಲರಿಗೆ.
ಈಗ ಭಾಳ ಖುಷಿ ರೀ ಇವೆಲ್ಲ ನೋಡಿದ್ರು. ಅವು ನೋಡ್ರಿ ಕಾರು, ಜೀಪು ಅವೆಲ್ಲ ಸಾಮಾನುಗಳು ಅವ ರೀ. ಅಂದ್ರೆ ಒಂದೇ ಸೆಟ್ನಾಗ ಆರು ಏಳು ಬಂದವ್ರಿ ಅವು. ತೊಗೊಂಡಾಳ್ರಿ, ಆಟ ಆಡ್ಲತ್ತಾಳ ನೋಡ್ರಿ. ಫ್ರೆಂಡ್ಸ್, ನಾವು ಬೇರೆ ಟೈಮಿಗೆ ಹೋದಾಗ ಏನಾದರೂ ಒಂದು ಸ ಖರ್ಚು ಮಾಡಿ ಏನಾರ ತೊಗೋಬೇಕು ಅಂದ್ರೆ ಭಾಳ ಲೆಕ್ಕ ಹಾಕ್ತೀವಿ ರೀ. ಜಾತ್ರೆದಾಗ ಹೋದಾಗ ಹಾಗೆಲ್ಲ ಏನೂ ಅನ್ಸಲ್ಲ ರೀ. ಎಷ್ಟೇ ಖರ್ಚಾದ್ರೂ ಆ ಏನು ತೊಗೋಬೇಕು ಏನಿಲ್ಲ ಅಂತ ಈ ಥರ ಕನ್ಫ್ಯೂಷನ್ ಆಯ್ತದ ರೀ. ತೊಗೋತೀವಿ ರೀ ಎಲ್ಲ ಅಂದ್ರೆ ಲೆಕ್ಕ ಹಾಕಲ್ದಂಗೆ ತೊಗೋತೀವಿ ರೀ. ನನ್ನ ಮಗಳು ಮಾತಾಡ್ತಾಳೆ ನೋಡ್ರಿ ಇವಾಗ.
ಇಷ್ಟ ಅದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ನಾನು ಒಂದು ಸ್ವಲ್ಪ ಇಯರಿಂಗ್ಸು, ಬಳೆ ಅದನ್ನೆಲ್ಲ ತೊಗೊಂಡು ನೋಡ್ರಿ ಫ್ರೆಂಡ್ಸ್. ಜಾತ್ರೆಗೆ ಹೋದ್ಮೇಲೆ ಹಾಗೆ ಇರ್ತದೆ ರೀ ಕನ್ಫ್ಯೂಷನ್, ಅಂದ್ರೆ ಏನು ತೊಗೋಬೇಕು ಏನಿಲ್ಲ ಅಂತ ಭಾಳ ಕನ್ಫ್ಯೂಷನ್ ಇರ್ತದೆ ರೀ. ಇದು ನೋಡ್ರಿ ಬಾಗ್ಲಿಗೆ ಹಾಕೋದ್ರಿ, ಇದು ಭಾಳ ಇಷ್ಟ ಆದವು ರೀ, ಅದಕ್ಕೆ ತೊಗೊಂಡೇವ್ರಿ ಇವನು. ಆಮೇಲೆ ದೀಪ ಹಚ್ಚೋರಿ, ಪಂಚತ್ರಿ ದೀಪ ಹಚ್ಚವು, ಆಮೇಲೆ ಕುಂಕುಮ ಇಡವು, ಆಮೇಲೆ ಉದ್ ಅಗರಬತ್ತಿದು ಹಚ್ಚವೆಲ್ಲ ತೊಗೊಂಡೇವ್ರಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರಿ, ಜಾತ್ರೆಗೆ ಹೋಗಿನ ವಿಡಿಯೋ ನಿಮಗೆ ಇಷ್ಟ ಆದ್ರಿ ವಿಡಿಯೋವನ್ನು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.